ಗೈಸ್, ಇವತ್ತಿನ ವ್ಲಾಗ್ ವಿಡಿಯೋದಲ್ಲಿ ನಮ್ಮ ಮನೆ ದೇವರ ಉತ್ಸವ ನಡೀತಾ ಇತ್ತು, ಅದ್ರ ಬಗ್ಗೆ ವ್ಲಾಗ್ ಮಾಡಿದ್ದೀವಿ. ಇವತ್ತು ಸಂಧ್ಯಾ ಲೇಟಾಗಿ ಬಂದು ಅದಕ್ಕೆ ಅವಳನ್ನ ಸೆಕೆಂಡ್ ಹಾಫಲ್ಲಿ ಕವರ್ ಮಾಡಿದ್ದೀವಿ. ಆ್ಯಂಡ್ ಬೈ the way, <laughs> ಇವತ್ತು ವಿಡಿಯೋದಲ್ಲಿ SAGARIKA ಇದ್ಲು.
first ಹಾಫಲ್ಲಿ ಇರೋದು ನಾನೇ.
ಆ್ಯಂಡ್ ಎನಿವೇಸ್, ವಿಡಿಯೋ ಇಷ್ಟ ಆಗಿದ್ರೆ
ಅಲ್ಲ ಅಲ್ಲ, ಒಂದ್ ನಿಮಿಷ ನಿಮಿಷ, ನಾನು ನಿನಗೆ ರಾಖಿ ಕಟ್ಟಿದ್ನಲ್ಲ, ತಂಗಿಗೆ ಅಷ್ಟು ಕೊಡು.
2 minutes.
ಕರ್ತವ್ಯ ಅದು ಇದು ಅಂತೆಲ್ಲ ಅಂದಲ್ಲ.
ಏನು ಇಸ್ಕೊಟ್ಟಿಲ್ವಾ?
ಏನು
ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ ಒಂದಷ್ಟು.
ವ್ಲಾಗ್ ಅಲ್ಲೇ ಕೊಡು, ವ್ಲಾಗ್ ಅಲ್ಲೇ ಕಟ್ಟಿದ್ದೀರಿ ಅಂದ್ಮೇಲೆ ವ್ಲಾಗ್ ಅಲ್ಲೇ ನಾನು ಕೊಡ್ಬೇಕು, ಕೊಡು ಗಿಫ್ಟ್.
ಇಲ್ಲಾಂದ್ರೆ ವ್ಲಾಗ್ ಇಲ್ಲಾಂದ್ರೆ ಅವ್ನು ಕೊಡಲ್ಲ, ಮೋಸ ಮಾಡ್ತಾನೆ.
ಮಾಡ್ತಾನೆ.
ನಿಮ್ಗೆ ಇವೆಲ್ಲ ಗೊತ್ತಿಲ್ಲ.
ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬೇ ಮಾಡಬೇಡಿ. ಈಗ ನಾನು ಕೊಡ್ಲಿಲ್ಲ ಅಂದ್ರೆ no likes, no comments, no subscribe.
ಸರಿ, ಇವಾಗೇನು ಕಾಸ್ತಾನೆ ಕಾಸ್ತಾನೆ, ಹೆಂಗಿದ್ರು ಹೆಂಗಿದ್ರು ಯಾವ್ದ್ರ ಫೋನ್ ಪೇ ಅಲ್ಲ ನಿಂದು.
ಇಲ್ಲ, ಆನ್ ಸ್ಪಾಟ್.
ಬ್ಲ್ಯಾಕಿ ನೋಡು, ವೈಟ್ ನಾಯಿ ಜೊತೆನೇ ಇದ್ದಾನೆ. ಏ ಬ್ಲ್ಯಾಕಿ, ಇವಾಗ ಈಚೆ ಇರೋದು ಕರೆದ್ರೆ ಬರ್ತಾನೆ. ಏ ಇವಳು ಮುಟ್ಟಿದ್ರೆ ಜುಮ್ಮಿ ಇಲ್ಲೇ ಅವಳೆ. ಓಕೆ, ನಡಿ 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 ನಡಿ. ನಮ್ಮಪ್ಪ, ನಮ್ಮ ತಾತ ಮತ್ತೆ ನಾನು ಆಟೋಲಿ. ಗಾಯ್ಸ್, KR ಪುರದಲ್ಲಿ ಈ ಟೈಮಲ್ಲೂ ಟ್ರಾಫಿಕ್ ಇದೆ. ಇವಾಗ ಟೈಮ್ ಬಂದು 6:22. ಓ ಮೈ ಗಾಡ್, ಬೆಳಗ್ಗೆನೆ ಎಷ್ಟು ಆಟೋ ಅಸೆಂಬಲ್ ಆಗಿದೆ ನೋಡಿ ಗೈಸ್ ನಮ್ಮ ಮಾರ್ಕೆಟಲ್ಲಿ. ಅಯ್ಯ, ಬಸ್ ಸ್ಟಾರ್ಟ್ ಆಗುತ್ತಾ? ಆ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ಬರೀ ಆಟೋಗಳು, ಲಗೇಜ್ ಗಾಡಿಗಳೇ ಇರ್ತವೆ. ಇನ್ನು ಮುಂದೆನೂ ಇದಾವೆ ನೋಡಿ. ಬೆಳಗ್ಗೆ ಬೆಳಗ್ಗೆ ನಮ್ಮ ಮಾರ್ಕೆಟ್ ಕೆಪಾಸಿಟಿ ಎಷ್ಟೈತೆ ನೋಡಿ, ತರಕಾರಿಗಳು ಎಷ್ಟು ಬರುತ್ತೆ ಈ ಕಡೆ ಅಂತ. ಏ ಹೋಗ್ತಾನೆ ಇನ್ನು. ಅಂಡ್ ಇದು ಟಿನ್ ಫ್ಯಾಕ್ಟ್ರಿ. ನಾವು ಜಸ್ಟ್ ಇವಾಗ ಟಿನ್ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಈ ಕಡೆ ಬೆನ್ಗನಹಳ್ಳಿ ಮೆಟ್ರೋ ಸ್ಟೇಷನ್ ಅಲ್ಲಿದೆ, ಅಲ್ಲಿಗೆ ಹೋಗ್ಬೇಕು ಇವಾಗ ನಾವು. ಸೊ ಇವರು ಬೆಳಗ್ಗೆನೆ 152 ರೂಪಾಯಿಗೆ ನಮ್ಮ ಮನೆಯಿಂದ ಇಲ್ಲಿವರೆಗೂ ಡ್ರಾಪ್ ಮಾಡಿದ್ದಾರೆ. ನಡ್ಕೊಂಡು ಬರ್ತಾ ಇದೀಯನಾ?
ಹಾಂ, KR market auto ಮಾಡ್ಕೊಂಡು.
ನೀನು ಬರೋಷ್ಟಲ್ಲೇ ಬಿಸಿಲಾಗ ಹಂಗೆ ಕಾಣಿಸ್ತೈತೆ ಈ ಕಡೆ.
ಅರ್ಥ ಆಗಿಲ್ಲ.
ನೀನು ಬರೋಷ್ಟಲ್ಲೇ ಈ ಕಡೆ ಬಿಸಿಲು ಮೇಲಕ್ಕೆ ಬರುತ್ತೆ ಅನಿಸ್ತೈತೆ.
ಬ್ರಿಡ್ಜ್ ಮೇಲ್ಗಡೆ ಬರುತ್ತೆ. ಇಲ್ಲ, ಬರ್ತಾ ಏನಪ್ಪ, ಹಾಕಿದ್ರೆ ವಿಡಿಯೋ ಕಾಲ್ ಮಾಡು, ಅಮ್ಮ ಮಾತಾಡ್ತೀನಿ.
ಸರಿ, ಬೇಗ ಬಾ.
ಹಾಂ.
ಸೊ ಏನು ಅಂದರೆ, ನೀವು ಆಗಲೇ ಬಂದವರು ವರುಣ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಟೈಮ್ ಇವಾಗ 6:55. ಇವ್ನು ಯಾವಾಗ ಬರ್ತಾನೋ ಗೊತ್ತಾಗ್ತಾ ಇಲ್ಲ.
ನೋಡು, ವಿಷಯ ಕಂಡುಹಿಡಿತವನೆ ಎಲ್ಲಾರ್ಗು. ಚೆನ್ನಾಗಿ ಓದಿದ್ದಾರೆ, 2000 ಬಂದಿದೆ.
ಗೈಸ್, ಹೇಮಂತ್ ಬಗ್ಗೆ ಹೇಳ್ತಾ ಇದ್ದಾರೆ ಗೈಸ್ ನಮ್ಮ ತಾತ ಇವಾಗ.
ಮತ್ತೆ ನೋಡಿದ್ರೆ ಅವನು ಪುಟ್ಟಬತ್ತಿ ಗ್ಯಾರಂಟಿ ಹಾಕ್ಬಿಡ ಯಾರಿಗಾನ.
ನಮ್ಮ ತಾತ ಇನ್ನೂ ರೀಲ್ ನೋಡಿಲ್ಲ ಅನ್ಸುತ್ತೆ, ಅದಕ್ಕೆ ಬರೀ ಎರಡು ಹೇಳ್ತವ್ರೆ. ತಾತ ಇದರ ಹಿಂದಿನ ಇತಿಹಾಸ ಹೇಳ್ತಾ ಇದ್ದಾರೆ. ಹೇಳನೇನ
ಸುಮ್ಮನೆ ಏನು ಬೇಡ ಬೇಡ.
ಬೇಡವಾ? ಓಕೆ, ಇವೆಲ್ಲ ಕೆರೆ ಆಗಿತ್ತಂತೆ,
ಅಂದರೆ ನಾವು ಇದೆಲ್ಲ ಕೆರೆನೆ, ಇದೆಲ್ಲ ಕೆರೆನೆ, ಗದ್ದೆ ಇದು ಏನಿತ್ತು ಎಲ್ಲ ಯಾವುದೂ ಇಲ್ಲ.
ಗದ್ದೆನ. ಮತ್ತೆ ಗಾಡಿಗಳು ಓಡ್ತಾ ಇತ್ತು.
ಲೈನಾಗಿ ಹಿಂಗೆ ಬರೋದು ಇಲ್ಲ.
ಚಿಕ್ಕ ರೋಡು, ಗದ್ದೆ ಇದು.
ಓಹೋ,
ಇವೆಲ್ಲ ಏನು ಇರಲಿಲ್ಲ, ಏನಿಲ್ಲ.
ಈಗ ಹೆಂಗೆ ಡೆವಲಪ್ ಆಗ್ಬಿಟ್ಟೈತೆ
ಅಮ್ಮನ ದೇವಸ್ಥಾನನೇ ಇಲ್ಲ, ಮುತ್ತುಮಾರಮ್ಮನ ದೇವಸ್ಥಾನನೇ ಇರಲಿಲ್ಲ.
ಆ ಟೈಮಲ್ಲ. ಅದು ಸೆಂಟ್ರಲ್ ಕಟ್ಟಿರೋದು ಅದು.
ಹ್ಞೂ, ನಾವು ಇವು ಹ್ಞೂ ಅಲ್ಲೆಲ್ಲಿತ್ತು, ಇಲ್ಲೆಲ್ಲಿತ್ತು, ಎಲ್ಲೂ ಇರಲಿಲ್ಲ. ಒಂದು ಕಲ್ಲಿಗೆ ಒಂದು ಅಜ್ಜಿ ಪೂಜೆ ಮಾಡಿ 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 ಆಮೇಲೆ ಅದು MLA ಕೃಷ್ಣಪ್ಪರು ಜಾಗ ಮಾಡಿಕೊಟ್ರು ದೇವಸ್ಥಾನ. ನಾನು ಇಲ್ಲೇ ಕಣ ಸೇಂದಿ ಮಾರಕ್ಕೆ ಬಂದಿದ್ದು ಅಷ್ಟು 72ನೇ ಇಸ್ವಿಲಿ.
ಓಹೋ ಹೋ. ಸೊ ನಮ್ಮ ತಾತಂಗೆ ಇದರ ವಿಷನರಿ ಕಾಣಿಸ್ತೈತೆ, ಆಗ ಹಿಂಗಿತ್ತು ಈಗ ಹೆಂಗಿದೆ ಅಂತ. ಅದಕ್ಕೆ ಹೇಳ್ತಾ ಇದ್ದಾರೆ ಈಗ ಹಂಗಿತ್ತು ಹಿಂಗಿತ್ತು ಅಂತ. ಗೈಸ್ ಇಲ್ಲಿ ನೋಡಿ, ಭಾರಿ ಕೈಗಾರಿಕೆಗಳ ಸಚಿವಾಲಯ, ಭಾರತ ಸರ್ಕಾರ. ಕೈಗಾರಿಕೆ ಅಂದರೆ ಕೈಯಲ್ಲಿ ಕೆಲಸ ಮಾಡೋದ ಅಲ್ಲ, ಕೈಗಾರಿಕೆ ಅಂದರೆ ಇಂಡಸ್ಟ್ರಿ. ಭಾರಿ ಕೈಗಾರಿಕೆ ಅಂದರೆ ಹೆವಿ ಇಂಡಸ್ಟ್ರಿ, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳ ಮಿನಿಸ್ಟ್ರಿ ಇಂಡಿಯನ್ ಗೌರ್ಮೆಂಟ್ ಅಂತ. ನಾವು ಬಂದಾಗ ಯಾರೂ ಇರಲಿಲ್ಲ, ಒಂದಿಬ್ಬರು ಮೂವರು ಇದ್ರು. ಟೈಮ್ ಆಗ್ತಾ ಆಗ್ತಾ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಪರವಾಗಿಲ್ಲ, ಇದು ಒಳ್ಳೆ ಬಿಸ್ನೆಸ್ಸೇ. ಚಾಯ್ ಮಾಯ ಮೆಟ್ರೋ ಮುಂದೆ ಹಾಕಿರೋದು ಸ್ವಲ್ಪ ಜಾಸ್ತಿ ಇಕ್ಕವ್ರೇನಾ. ಈ ಕಡೆ ಒಂದು ನಾರ್ಮಲ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು 20 ರೂಪಾಯಿ. ಕೊನೆಗೂ ವರುಣ್ ಬಂದ ಗೈಸ್. ಟೈಮ್ 7:15 ಆದಾಗ ವರುಣ್ ಬಂದ ಗೈಸ್. ನಮ್ಮ ಜೊತೆ ಬರಬೇಕು ಅಂತ ಇದ್ದ, ಟೈಮಿಗೆ ಏನೋ ಒಂದು ಇನ್ಸಿಡೆಂಟ್ ಆಗೋಯ್ತು ಅಂತ ಮತ್ತೆ ಆ ಕಡೆಗೆ ಹೋಗ್ತಾವನ್ ವರುಣ. ಬರೀ ನಾವು ಹೋಗ್ತಾ ಇದೀವಿ ಇವಾಗ. ವಾಟ್ಸಪ್ಪಲ್ಲಿ 3 ಟಿಕೆಟ್ ಬುಕ್ ಮಾಡ್ಕೊಂಡಿನಿ ಎಲ್ಲ. ಹಾಂ, ಡನ್. ನೈನಾ, ಎಷ್ಟು ದಿನ ಆಯಿತು ಈ ಮೆಟ್ರೋಗೆ ಬಂದು?
ಹಾಂ, ಬಂದೇ ಇಲ್ಲ, ಯಾವತ್ತೋ ಒಂದಿನ ಹೋಗಿದ್ದೆ.
ಮೆಟ್ರೋಗೆ ಬಂದು ಎಷ್ಟು ದಿನ ಆಯಿತು? ಇವಾಗ ಬರ್ತಾ ಇರೋದು? ಓಹೋ ಹೋ ಹೋ,
ಇದಕ್ಕೆ ಇವಾಗ ಬಂದಿರೋದು ನಿನ್ನ ಜೊತೆಯಲ್ಲಿ.
ತುಂಬ ದಿವಸ ಆಗಿದೆ ಗೈಸ್ ನಮ್ಮ ತಾತ ಮೆಟ್ರೋಗೆ ಬಂದು.
ತುಂಬ ಜೊತೆ ಅಂದರೆ ಈ ಟಿನ್ ಫ್ಯಾಕ್ಟ್ರಿಗೆ ಇವತ್ತೇ ಬಂದಿರೋದು.
ಹೌದಾ?
ಹಾಂ, ಇದು ಕಪ್ತಿಲ್ಲ.
ಓಕೆ ಓಕೆ ಗೈಸ್, ಮೆಟ್ರೋಗೆ ಬಂದರೆ ಲಾಸ್ಟ್ ಬೋಗಿಲಿ ಉಳ್ಕೋಬೇಕು. ಯಾಕಂದರೆ ಅಲ್ಲಿ ಜನ ಅಷ್ಟು ಬರೋಕ್ಕೆ ಯೋಚನೆ ಮಾಡಲ್ಲ. ನಾವು ಯೋಚನೆ ಮಾಡಿದ್ರೆ ನಮಗೆ ಸೀಟ್ ಸಿಗುತ್ತೆ. ಲಾಸ್ಟ್ ಬೋಗಿ ನೋಡ್ಕೊ, ಖಾಲಿ ಇರುತ್ತೆ ನಮಗೆ ಅಂತ. ಏ ಎಲ್ಲ ಕಡೆ ಜನ ಇದ್ದಾರೆ. ಹೇಳಿಲ್ಲ ಹೇಳಿಲ್ಲ ನೋಡು, ಕುತ್ಕೋಬೋದು ಬಾ, ಕುತ್ಕೋ ಬನ್ನಿ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಲಾಸ್ಟ್ ಬೋಗಿಗೆ ಬನ್ನಿ.
ಸರಿ.
ನಮ್ಮ ತಾತಂಗೆ ಪಾಪ ತುಂಬ ದಿವಸ ಆದಮೇಲೆ ಮತ್ತೆ ಮೆಟ್ರೋಗೆ ಬಂದಿದ್ದಾರೆ, ಅದಕ್ಕೆ ಒಳ್ಳೆ ಔಟ್ಸೈಡ್ ವ್ಯೂನೆಲ್ಲ ತಗೊಂತ ಇದ್ದಾರೆ. ಸೊ ಈ ಕಡೆ ಮೆಜೆಸ್ಟಿಕಲ್ ಇದೆ ಬಸ್, ಈ ಕಡೆಯಿಂದ ಟ್ರೈನ್ ಸ್ವಿಚ್ ಆಗ್ಬಿಟ್ಟು ಹೋಗ್ಬೇಕು. ಈ ಕಡೆಯಿಂದ ಜಾಲಹಳ್ಳಿ 11 ಸ್ಟಾಪ್. ಇವಾಗ ನಮಗೆ ಸೀಟ್ ಬೇಕೇ ಬೇಕು. ಈ ಕಡೆ ಸ್ಪ್ಲಿಟ್ ಆಗಿದ್ದೀವಿ, ನಮ್ಮ ತಾತ ಆ ಕಡೆ, ನಮ್ಮಪ್ಪ ಈ ಕಡೆ. ಎಲ್ಲಿ ನಮ್ಮಪ್ಪ? ಓ, ನಮ್ಮಪ್ಪ ಎಲ್ಲಿ? ಸೊ ನಮ್ಮಪ್ಪ ಈ ಕಡೆ ಮತ್ತು ನಾನು ಈ ಕಡೆ. ಗೈಸ್, ಜಾಲಹಳ್ಳಿಲಿ ಎಕ್ಸಿಟ್ ಆಗ್ತಾ ಇದ್ದೀವಿ. ಈ ಕಡೆ ಒಂದು ವಿಡಿಯೋ ಹಾಕಿದ್ನಲ್ಲ ನಿನ್ನೆ, ಅದಕ್ಕೆ ಕಮೆಂಟ್ ಹಾಕ ಒಪ್ಪ ಆಯ್ತಪ್ಪ. ಕೊನೆಗೆ ಎಷ್ಟು ಕಮೆಂಟ್ ಇದೆ ಗೊತ್ತಾ ಗೈಸ್? ಇನ್ನೂ ಇದೆಯಾ? ಆಗ್ತಾ ಆಗ್ತಾ ಈ ಬೆರಳೆ ನೋವು ಬಂದ್ಬಿಡ್ತು. ಆಗ್ಲೇ ಇದೇ ಕೆಲಸ ಮಾಡ್ತಾಯಿದ್ದೀನಿ. ಸಂಜೆಯವರು ಕೊಡಿಸ್ಬೇಕು. ಇವಾಗ ಏನು ಅಂದರೆ ನನಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರದ್ದೆಲ್ಲ ಲೈಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಫ್ಯೂಚರಲ್ಲಿ ಹಿಂಗೆ ಸ್ಲೈಡ್ ಮಾಡಿದಾಗೆಲ್ಲ ಲೈಕು ಅನ್ಲೈಕ್ಸ್ ಎಲ್ಲ ಕಂಪೇರ್ ಮಾಡಿದ್ರೆ ಲೈಕ್ಸೇ ಜಾಸ್ತಿ ಇದೆ. ಸೊ ನನಗೆ ಗೆದ್ದಂಗೆ ಅಂತ ಗೊತ್ತಾಗುತ್ತೆ. ಸೊ ಇವಾಗ ಜಾಲಹಳ್ಳಿ ಅದು ಹೋಗಲ್ಲ.
ಹೋಗುತ್ತಾ? ಹಾಗಾದ್ರೆ ಕೇಳಬೇಕು, ಕೇಳು. Okay okay, bus private bus ಹೋಗ್ತೈತೆ ಅಂತ ಗೊತ್ತಾಯ್ತು ಗೈಸ್. ಜಾಗಕ್ಕೆ ಈ ಬಸ್ಸಲ್ಲಿ ಹೊರಟಿವಿ. ಇಲ್ಲಿ ನೋಡಿ ಗೈಸ್, ಪ್ರೈವೇಟ್ ಬಸ್ಸಲ್ಲಿ ಪ್ರೈವೇಟ್ ಅಡ್ವರ್ಟೈಸ್ಮೆಂಟ್ಸ್ ನಂಬರು ಹಾಕಿಲ್ಲ, ಜಸ್ಟ್ ಬ್ರ್ಯಾಂಡ್ ಹಾಕಿದ್ದಾರೆ. ಜನ ಹೇಗಿದ್ದಾರೆ ಅಂತ ಅಲ್ಲಿವರೆಗೂ ಇದ್ದಾರೆ. ಎಷ್ಟು ಜನ ಬ್ಯುಸಿ ಇರ್ತಾರೆ ಈ ಒಂದಿನ ಗೈಸ್. ಜನದ ಸಂಖ್ಯೆ ಇನ್ನೂ ದೊಡ್ಡದಾಗೇ ಇದೆ. ನಾವು ಇನ್ನೂ ಸ್ವಲ್ಪ ಲೇಟಾಗಿ ಹೋಗ್ತೀವೇನೋ ಅಂತ ಅನಿಸ್ತಾ ಇದೆ. ಇದು ನೋಡಿದ್ರೆ ಇನ್ನೂ ಹೋಗ್ತಾನೆ ಇದೆ, ಅದೊಂದು ಕಡೆ ಇರಲಿ. ಮತ್ತು ಇನ್ನೊಂದು ಗೈಸ್, ನಾಳೆ ಲೇಬರ್ ಲಾ ಎಕ್ಸಾಮ್ ಇದೆ. ಹೀನಾ ನಿನ್ನೆ ನೋಟ್ಸ್ ಕಳಿಸಿದ್ಲು. ನಾನು ಇವಾಗ ಎರಡನೇ ಪೇಜಲ್ಲಿ ಇದ್ದೀನಿ. ಹೀನಾ ನಿನ್ನೆನೆ ಅಂತ ಮಾಡಿರೋದು ನೋಟ್ಸ್ ಇದು, ಅದಕ್ಕೆ ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಗಜಿಬಿಜಿ ಆಗಿದೆ. It's okay, anyways ಇದು ಓದ್ಕೊಂಡ್ರೆ ಪಕ್ಕ ಪಾಸ್ ಆಗ್ತೀನಿ. ಓಕೆ ಗೈಸ್, ಇವಾಗ ನಾವು ಲೊಕೇಶನಿಗೆ ಬಂದ್ವಿ. ಆ್ಯಂಡ್ ಇದೇ ಆ ಲೊಕೇಶನ್ನು. ಈ ಊರ ಹೆಸರು ಟಿ ಬೇಗೂರ್ ಅಂತ. ಈ ಕಡೆ ನಮ್ಮ ಮನೆ ದೇವರಿದೆ, ಮನೆ ದೇವ್ರ ದೇವಸ್ಥಾನಕ್ಕೆ ಅಂತ ಬಂದಿದ್ದೀವಿ. ಯಾವ್ದು ಶಾರ್ಟ್ಕಟ್ ಬೇರೆ ರೂಟ್ ಇದು, ನಾವು ಯೂಶಲಿ ಆ ರೂಟಿಂದ ಹೋಗ್ತಾ ಇದ್ವಿ. ಈ ಕಡೆ ನಮ್ಮ ತಾತಂಗೆ ಗೊತ್ತಿರೋ ರೂಟ್ ಇದೆ. ಈ ಕಡೆ ಇಲ್ಲಿದೆ ನೋಡಿ ಬೇಗೂರಿನ ಗ್ರಾಮ ಪಂಚಾಯಿತಿ ಕಾರ್ಯಾಲಯ. ಓಕೆ, ಸೊ ನಾವು ಮೇನ್ ರೋಡಿಂದ ಹಂಗೆ ಬಂದರೆ ಅಲ್ಲಿ ಕಾಣಿಸ್ತೈತಲ್ಲ, ಆ ರೋಡು ಕನೆಕ್ಟ್ ಆಗ್ತೀವಿ. ಅದೇ ಮೇನ್ ರೋಡಿಂದ ಬರುವಂಥ ಆರ್ಚು. ಹಿಂಗೆ ಸೀದಾ ಹೋದರೆ ಆ ಕಡೆ ಒಳಗಡೆ ಒಂದು ದೇವಸ್ಥಾನ ಇದೆ. ಈ ಕಡೆ ನೋಡಿ ಗೈಸ್, ಜಾಗ ಎಷ್ಟು ವಿಶಾಲವಾಗಿದೆ. ಇದನ್ನ ನೋಡ್ತಾ ಇದ್ರೆ ಇದ್ದಿದ್ದಂಗೆ ಹಂಗೆ ಪರ್ಚೇಸ್ ಮಾಡೋಣ ಅನ್ಸುತ್ತೆ ಕಾಸಿಲ್ಲ, ಏನು ಮಾಡೋದು, ಅದಕ್ಕೆ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಓಕೆ, ಯಾರು ಬೇರೆಯವರು. ಓಕೆ, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ, ಅದು ಈಶ್ವರರ ದೇವಸ್ಥಾನ. ಅದು ಬಿಟ್ಟರೆ ಒಳಗಡೆ ಇನ್ನೊಂದಿದೆ. ಆ್ಯಂಡ್ ಆ ಮೇಯ್ನ್ ದೇವಸ್ಥಾನ ಇದೆ, ಶ್ರೀ ಕರಿತಿಮ್ಮರಾಯ ಸ್ವಾಮಿ ದೇವಸ್ಥಾನ. ಇದೆ ನಮ್ಮ ಮನೆ ದೇವರು. ನಮಗಿಂತ ಮುಂಚೆ ನಮ್ಮ ದೊಡ್ಡಪ್ಪ ಆಲ್ರೆಡಿ ಫೀಲ್ಡಿಗೆ ಬಂದ್ಬಿಟ್ಟಿದ್ದಾರೆ. ದೊಡ್ಡಪ್ಪ ಹೈ ಗಾಯ್ಸ್, ನಮ್ಮ ದೊಡ್ಡಪ್ಪ ಅಷ್ಟೇ ಅಲ್ಲ, ಇವಳು ಬಂದವಳೆ, ನಮ್ಮ ದೊಡ್ಡಮ್ಮನೂ ಬಂದಿದ್ದಾರೆ. SAGARIKA, ನೀನು ರೆಕಾರ್ಡ್ ಮಾಡ್ತಾ ಇದ್ದೀನಿ. SAGARIKA
ಇದು ಹೇಳೋ.
ಎಲ್ಲಿದ್ಯಾ?
ಮನೆ.
ಎಪ್ಪಡೋಸ್ತಾವ್ರಾ?
ಇಲ್ಲೇ ಒಂದು 1 ಅವರ್ ಮನೆ ಬಿಡ್ತೀನಿ.
1 ಅವರ್ಗೆ ಹಿಂಗೋ ಬರ್ತೀಯಾ? ಸಿಟಿಲಲ್ಲ ಇರೋದು ನೀನು?
ಹ್ಞೂ, ಬರ್ತೀನಿ ಕಣ, ನಿಂಗೆ ಯಾಕೆ?
ಸರಿ ಬೇಗ ಬಾ, ಇಲ್ಲೆಲ್ಲ ನಿನಗೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ನಾನು ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ.
ಫೋನ್ ಮಾಡಿದ್ರೆ ಫೋನ್ ಐತಿಲ್ವಾ? ನಾನಾ ನೀನು ನನಗೆ ಅನ್ಕೊಂಡು ಬೇರೆಯವ್ರಿಗೆ ಕಾಲ್ ಮಾಡಿದ್ದೇನೆ. ಎಲ್ಲಿದ್ದೆ ನಿನ್ನೆ?
ಅಲ್ಲಿ ಬಂದು ಮಾತಾಡ್ತೀನಿ ಬಿಡ್ತೀನಿ.
ಬಾದಿ. ಹಾಂ ಸರಿ ಬಾ ಬಾ ಮಾತಾಡೋಣ. ನಾನು ಫುಲ್ ಫ್ರೀ ಕಣ, ನಾನು ಬ್ಯುಸಿ ಇರೋ ಟೈಮಲ್ಲೇ ನೀನು ಕಾಲ್ ಮಾಡ್ತೀಯಾ?
ಫುಲ್ ಫ್ರೀ ಅದೇ, ಫೋನ್ ಮಾಡಿದ್ರೆ ಫೋನ್ ಇಲ್ಲ. ಮತ್ತೆ ಇನ್ನೊಂದು ಸಮಾಚಾರ.
ಸಮಾಚಾರ ಎಲ್ಲ ಹೇಳ್ಬೇಕು. ಹೆಂಗೆ ಬಂದೆ? ಆ ಕಾರ್ ಬಂದಲ್ಲ. ಓಕೆ, ಏನಿವೆ ಮತ್ತೆ ಕೇಳಿ.
ಹ್ಞೂ.
ಸರಿ, ಗಣೇಶನ ಕೊಂಡಿಸ್ತಾ ಇರ್ತಾನೆ ಯಾವತ್ತು?
ಸೆಪ್ಟೆಂಬರ್ ನೆಕ್ಸ್ಟ್ ತಿಂಗಳು.
ಸರಿ, ಎಷ್ಟು ಬೇಕು?
ಎಷ್ಟು ಕೊಡ್ತೀರೋ ಅಷ್ಟು.
ನಾ ಹತ್ರ
ನಮ್ಮ ಹತ್ರನೇ ಆಗಿಲ್ಲ.
ಎಷ್ಟಾಗೈತೆ ಇಲ್ಲಿವರೆಗೂ?
ಯಾರೋ 50-50 ಕೊಟ್ಟವ್ರೆ.
ಮೊದಲನೇ ಪೇಜನ್ನ ಇದು? ಸರಿ ಬಿಡು, ಹತ್ರ ಇದು ಕ್ಯಾಶ್ ಇಲ್ಲ.
ಆಯ್ತು, ಫೋನ್ ಪೇನೆ ಕೊಡು. ಹಾಂ, ಇದೇ ನಂಬರ್.
ವಾವ್, ಸರಿ ಇರು. ಎಷ್ಟೋ ಬಂದಿರುತ್ತೆ, ಅಣ್ಣಂಗೆ ಕಾಲ್ ಮಾಡಿ ಕೇಳು ಆಯಿತಾ? ಖುಷಿನಾ? ಬೈ.
ಗೊತ್ತಾಯ್ತು ಅಣ್ಣ.
ಇವರೆಲ್ಲ ಇಲ್ಲೇ ಅಕ್ಕಪಕ್ಕದ ಮನೆಯವರಂತೆ, ಗಣೇಶ ಕೊಂಡ್ರಿಸೋದಕ್ಕೆ ಕಲೆಕ್ಷನ್ಗೆ ಅಂತ ಬಂದಿದ್ದಾರೆ. ಸೊ ಇವ್ರಿಗೆ ನಾವೇ ಒಂದು ಕಸ್ಟಮರ್ಸ್.
ಏನೇ ಆದರೂ ಸಣ್ಣ ಮಕ್ಳಿವು ಕೇಳ್ತವೆ, ಆಸೆ ಅವಕ್ಕೆ. ದೊಡ್ಡವರಾದ್ಮೇಲೆ ಯಾರು ಅಷ್ಟು ಇಷ್ಟಪಡಲ್ಲ. ಅಯ್ಯಪ್ಪಗೆ ನೋಡಿ, ಇವನ್ಗೇನು ಬಂದೈತೆ, ಬಂದು ಕಾಸು ಕೇಳ್ತಾವನೆ ಗಣಪತಿ ನಿಟ್ಟಕ್ಕೆ ಅನ್ನಲ್ವಪ್ಪ ಅಂತಾರೆ ತಾನೆ.
ಅಂತಾರೆ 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 ಅಂತಾರೆ. ಇದೇ ವಯಸ್ಸು.
ಹ್ಞೂ, ಇವಾಗ ಇವ್ರು ಅಯ್ಯ ಮಕ್ಕಳು ಏ ಕೊಡ್ರ ಅಂತಾರೆ ಹೊರ್ತು ನೀನು ಕೇಳಕ್ ಏನಂತಾರೆ ಹೇಳ, ಹೇಳ್ತಾ ಇಲ್ವಾ ಅಂತಾರೆ.
ಬಿಡ್ಕೊಂತೀನಿ ನೀನು
ಕೊಡಿ.
Thank you.
List ಚೀಟಿ ಬೇರೆ ಕೊಟ್ಟಾರೆ, ಉಪಯೋಗ ಐತೆ ಬಿಡಿ.
ಏ ಪರವಾಗಿಲ್ಲ, ಚೆನ್ನಾಗಿ ಬರ್ದವನೆ ತೇಜಸ್. ಏನಮ್ಮಿ ನಿಂದು? ಹಾಂ, ನಿಂಗೆ ಈ ಥರ ಕನ್ನಡ ಬರೆಯಕ್ಕೆ ಬರುತ್ತಾ? ಹಾಂ, ಕನ್ನಡ ಈ ಥರ ಬರೆಯಕ್ಕೆ ಬರುತ್ತಾ ನಿಂಗೆ? ಹಾಂ, ನೋಡಿ ಹೆಂಗೆ ಬರ್ದವನೆ.
ಬರುತ್ತೆ.
ಆ ವಯಸ್ಸಲ್ಲಿ ಬರುತ್ತಾ ನಿಂಗೆ?
ಯಾವ ವಯಸ್ಸು?
ಆ ಹುಡ್ಗ ಚಿಕ್ಕ ಹುಡ್ಗ ಯಾವುದೋ ಬಂದ ಅಲ್ಲಿ, ಹಾಂ ಹೋಗ್ತಾವನಲ್ಲ ಆ ಕಡೆ, ಅವನೇ ಬರ್ತಾನ.
ಅವನೇ ಬರ್ದ್ನಾ ನಿಜ?
ನಾನು ನೋಡಿದೆ ನೋಡಿದೆ.
ನೀನ್ ನೋಡ್ದಾ?
ನೀನು ಆ ವಯಸ್ಸಲ್ಲಿ. ಗೈಸ್ ಇಲ್ಲಿ ನೋಡಿ ಗೈಸ್, ಚಿಕ್ಕ ಮಕ್ಳ ಕೈಯಲ್ಲಿ ಫೋನ್ ಕೊಟ್ಟರೆ ಏನೇನು ಮಾಡ್ತಾರೆ ಅಂತ. ನಮ್ಮ ದೊಡ್ಡಪ್ಪ ಏನು ಅಂದ್ಕೊಂಡು ನಿಂತೈತೆ. ದೊಡ್ಡಪ್ಪ ಪೊಸಿಷನ್ ಚೇಂಜ್ ಮಾಡಿ ದೊಡ್ಡಪ್ಪ, ಹೆಂಗಿದ್ಯಾ ದೊಡ್ಡಪ್ಪ?
ಅವನೇನು ಮಾಡಲ್ಲ, ತೆಗೀರಿ ಹಿಡೀರಿ.
ವೇದಾಂತ್ ಫೋಟೋ ತೆಗಿಯಕ್ಕೆ ಕೇಳಿದ್ದು, ಫೋಟೋ ಅದು ವಿಡಿಯೋ ಕಣ, ವಿಡಿಯೋ.
ಏ ನಂದೊಂದು ಲಾಸ್ಟಲ್ಲಿ ಹಾಕೋ ಇದು, ನಾನು ಹೇಳ್ತೀನಿ ಪ್ಲೀಸ್ ಟು ಸಬ್ಸ್ಕ್ರೈಬ್.
ಈರ ಈರ ಒಂದು ನಿಮಿಷ, ಈ ಕಡೆ ಹಿಂಗೆ ಫೋಟೋ ಮೇಲೆ ಕ್ಲಿಕ್ ಮಾಡು. ಹಾಂ, ಇವಾಗ ಫೋಟೋ ಹೊಡೀರಿ.
ನಾನು
ಏನು ಹೇಳ್ದೆ ಏನು ಹೇಳ್ದೆ ಹೇಳು.
in the account ಹೆಸ್ರೇನು YouTube channel, please to subscribe, share, like.
ನನ್ನ ಅಕೌಂಟ್ ಹೆಸರು ಏನೋನಾ? ನನ್ನ ಅಕೌಂಟ್ ಹೆಸರು ಗೊತ್ತಿಲ್ವಾ?
Tej2k21 2K ಅಂತ ನಾನು ಫಾಲೋ ಮಾಡ್ತೀನಿ, ಪ್ರಾಮಿಸ್ ನಾನು ಫಾಲೋ ಮಾಡ್ತಾ ಇದ್ದೀನಿ.
21. ಹೇ ಯಾರ ನಿನ್ನ ತಂಗಿ ಅಂದಿದ್ದು ಲೇ. ಓಕೆ ಹಂಗಾದ್ರೆ ಗೈಸ್, ಶೀಸ್ SAGARIKA, ನಮ್ಮ ಚಿಕ್ಕಮ್ಮನ ಮಗಳು. ಸೊ ಏನು ಮ್ಯಾಟ್ರು ಅಂದರೆ, ರಕ್ಷಾಬಂಧನ ದಿನ ಇವಳು ನಮ್ಮ ಮನೆಗೆ ಬರೋಕ್ಕಾಗಲಿಲ್ಲ. ಸೊ ಇವಾಗ ಎಲ್ಲರೂ ಒಂದು ಕಡೆ ಸೇರ್ತಾ ಇದ್ದೀವಿ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ರಾಖಿ ತಗೊಂತ ಇದ್ದಾಳೆ. ಸೊ ನಾನು ಕಲೆಕ್ಷನ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ದಾಳೆ.
ಕಲೆಕ್ಷನ್ ಮಾಡಬೇಕಲ್ಲ,
ಸೊ ನನ್ನ ಪ್ಲ್ಯಾನ್ ಏನು ಅಂದರೆ, ನನ್ನ ಜೊತೆ
ಕಲೆಕ್ಷನ್ ಅಂತ ಅಲ್ಲ, ಇರೋದು ನಾನು ಒಬ್ಳೆ ಮುದ್ದಾದ ತಂಗಿ ಇಷ್ಟು ಜನ ಅಣ್ಣಂದಿರಿಗೆ.
ಅವ್ವ ಅವ್ವ ಸರಿ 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 ಸರಿ, ಹಂಗಾದರೆ ನೀನು ಕರೆಕ್ಟ್ ಕರೆಕ್ಟ್ SAGARIKA.
ಸೊ ಅದಕ್ಕೋಸ್ಕರ ನಾನು ಒಬ್ಳು, ನಾನು ಕಟ್ದಲ್ಲೇ ಇನ್ಯಾರು ಕಟ್ತಾರೆ ಅಲ್ವಾ? ಹಾಂ,
ಅಂದರೆ ಕಾಸಿನ ಬಗ್ಗೆ ಅಲ್ಲ, ಬಾಂಧವ್ಯದ ಬಗ್ಗೆ.
ಎರಡು ಇರೋದು ಒಬ್ಳೆ ತಂಗಿ ಗಿಫ್ಟ್ ಕೊಡ್ಬೇಕು ತಾನೆ ಅಣ್ಣಂದಿರ್.
ಗಿಫ್ಟ್ ಕೊಡಬೇಕು ಅಂತ ಮನ್ಸಿಂದ ಬರಬೇಕು,
ಮನ್ಸಿಂದ ಬಂದ್ರೆ ಕೊಟ್ರು, ಇಲ್ಲಾಂದ್ರೆ ಬೇಡ.
ನಿನ್ ಮನ್ಸಿಂದ ಅಲ್ಲ, ಕೊಡೋರ್ ಮನ್ಸಿಂದ ಬರಬೇಕು.
ಕೊಡೋರ್ ಮನ್ಸಿಂದಾನೇ ನಾನು ಹೇಳ್ತೀನಿ. ಏನು ಕಟ್ಟೋದು ನನ್ನ ಏನಂತಾರೆ ಜವಾಬ್ದಾರಿ, ಕೊಡೋದು ನಿಮ್ ಜವಾಬ್ದಾರಿ.
ಜವಾಬ್ದಾರಿ.
ಜವಾಬ್ದಾರಿ ಜವಾಬ್ದಾರಿ.
ಸರಿ ಬಾ, ಹೆಂಗಿರು ಎಷ್ಟು ರೂಪಾಯಿಗೆ ತಗೊಂತ ಇದೆಯಾ ಅಂತ ನೋಡ್ಕೊಂತ ಏನಲ್ಲ, ಕೊಡಿಸ್ತೀನಿ, ಕೊಟ್ಟಿಲ್ಲ ಅಂದ್ರೂ ಕೊಡಿಸ್ತೀನಿ.
ಅದು ವ್ಲಾಗ್ ಮಾಡಬೇಡ ತೇಜ, ಪ್ಲೀಸ್.
ನನ್ನ ಪ್ರಕಾರ ಇಲ್ಲೂ ಇರಲ್ಲ, ಹೇಳೋಕ್ಕಾಗಲ್ಲ. ಇಂಡಿಪೆಂಡೆನ್ಸ್ ಡೇ ಬ್ಯಾಂಡೇ ಇದೆ.
ರಾಖಿ ಎಲ್ಲಿದೆ? ಇದೆಯಾ? ಸುಮಾರಾಗಿರವೆ ಕೊಡಿ ಸಾಕು.
ಓ, ಚೀಲದಿಂದ ಬರ್ತೈತೆ ನಿಂಗೆ ರಾಖಿ. ಏ ಸೂಪರ್ ಸೂಪರ್ ಸೂಪರ್, ಕೊಡು ಕೊಡು ನಿಂಗೆ ಒಂದು.
ಇದೆಷ್ಟು?
ಎಷ್ಟು ರೂಪಾಯಿ ಇದು?
15.
ಇದೆಷ್ಟು?
ಅದು ಅಷ್ಟೆ.
15 ರೂಪಾಯಿ ಅಂತ.
ಇದು ಬೇಕು. ಯಶನ ಇದೆಯಾ? ತೇಜಸ್ವಿನ, ಧೀರು, ಕಿರಣ್, ಆಕಾಶಣ್ಣ ಇಷ್ಟು ಕೊಡಿ.
ಒಂದು ಕೆಲಸ ಮಾಡಿ, ಎಲ್ಲ ತಗೊಂಬಿಡು, ಹೇಳೋಕ್ಕಾಗಲ್ಲ, ಎಕ್ಸ್ಟ್ರಾ ಬಂದರೂ ಬರ್ತಾರೆ.
ಬಂದ್ರೆ ಅನ್ಬಿಟ್ಟು ನಾನು ಕೊಡ್ತೀರಾ? ಅಣ್ಣಂದಿಗೆ ಎಷ್ಟಾಯ್ತು? ಕಡಿಮೆ ಮಾಡ್ಕೊಳ್ಳಿ ಆಂಟಿ.
100 ಆಯಿತು.
1 2 3 4 5 6 7 7 ಇಂಟು 15 ಎಷ್ಟು?
100 ರೂಪಾಯಿ.
ಕಡಿಮೆ ಮಾಡ್ಕೊಳ್ಳಿ.
ಇನ್ನೆಷ್ಟು? ಅದಕ್ಕಿಂತ ಕಡಿಮೆ ಇಲ್ಲ.
ಏನು SAGARIKA, ಏನು ನಿನ್ನ ಬಾರ್ಗೇನಿಂಗ್ ರೇಂಜಸ್ಸು, ಎಬಿಲಿಟೀಸು, ಸ್ಕಿಲ್ಸು, ಯಪ್ಪ, ಯಾವ ಅಂಗಡಿಲಿ ಬಾರ್ಗೇನ್ ಮಾಡ್ತಾ ಇದೆಯಾ?
ಎಷ್ಟು ಫೋನ್?
ಇಷ್ಟು ರಾಖಿನ 100 ರೂಪಾಯಿ ಕೊಟ್ಟು ತಗೊಂಡು ಬಂದಿದ್ದಾಳೆ. ಎಂಡ್ ಆಫ್ the day ಎಷ್ಟು ಸಂಪಾದನೆ ಮಾಡ್ತಾಳೆ ಅಂತ ನೋಡೋಣ. ಓಕೆ,
ಇದು ಚಾಲೆಂಜ್.
ಓಕೆ, ಸಂಪಾದನೆ ಮಾಡ್ತಾಳೆ 10% ನನಗೆ.
ಓ ಭ್ರಮೆ.
10% ಸರಿ ಬಿಡು. ಸರ್, ನನ್ನ ಎಕ್ಸ್ಕ್ಲೂಡ್ ಮಾಡ್ಬಿಡು ಆಯಿತಾ?
ನಿನ್ನೆ
ನಾನು ಫ್ರೀ. ನಾನು ನೋಡಿ ಇವಾಗ ಪ್ರೈಸ್ ಹೇಳೋಕೆ ಹೋಗಲ್ಲ, ಎಲ್ರಿಗೂ ಕಾಸು ಕೊಡೋಕೆ ಸಪೋರ್ಟ್ ಮಾಡ್ತೀನಿ.
ಆಯ್ತು ಆಯ್ತು.
ಹಾಂ ಆಯಿತಾ? ಬಂದರೆ ವೀಡಿಯೋ ಮಾಡ್ತೀನಿ, ವೀಡಿಯೋ ಮಾಡಿದ್ರೆ ಜನಕ್ಕೆ ಸ್ವಲ್ಪ ಕಾಸು ಜಾಸ್ತಿನೇ ಕೊಡ್ತಾರೆ.
ಹ್ಞೂ ಆಯ್ತು.
ಓಕೆ ಓಕೆ, 10%.
ನೀನು 10%?
ಏ ಓಕೆ, 10% ಕೊಡು, ನಾನು ಕಾಸು ಕೊಡ್ತೀನಿ.
ನಿಂದು 10 ನಿಂದು ನಿಂಗೆ ಬರುತ್ತೆ ವಾಪಸ್ಸು.
ಹೇಳೋಕ್ಕಾಗಲ್ಲ, ಜನ ಜಾಸ್ತಿ ಕೊಟ್ಟರೆ 500 ರೂಪಾಯಿ 10% ಅಂದರೆ ಎಷ್ಟಾಯಿತು?
ನಂಗೆ 500 ರೂಪಾಯಿ ಎಲ್ಲ ಕೊಡಿಸ್ತಿ ಅಂತ ದೊಡ್ಡ ದೊಡ್ಡ ಅಣ್ಣಂದಿರ ಏನಿಲ್ಲ ನಾನು. ಬಾ. ಓ 10 ರೂಪಾಯಿ ಕೊಟ್ಟರೆ ಹೆಚ್ಚಾಗೈತೆ, 100 ರೂಪಾಯಿ ಕೊಡ್ತಿದ್ದಾರಂತೆ.
ಈ ಪಾಯಿಂಟ್ ನಾನು ನೋಟ್ ಮಾಡ್ಕೊಂತೀನಿ.
ನೋಡ್ಕೊಳ್ಳು, ನೋಡ್ಕೊ.
ಕಿರಣ್ ಕೊಡಲ್ಲ ಬಿಡು, ನೋಡೋಣ.
ಈಸ್ಕೊತೀನಿ ನಾನು.
ನೋಡಿ ಗೈಸ್, ರಾಖಿ ತಂದ್ಲು ಕಟ್ಟೋದಕ್ಕೆ ರೆಡಿ ಆಗ್ತಾಳೆ. ಒಂದು ಪಾಪ ಕುಂಕುಮ ಇಕ್ಕಂಗಿಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಆಚಾರ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ. ರಾಖಿ ತಂದೆ ಕಟ್ಬಿಟ್ಟೆ ಕಾಸು ಇಸ್ಕೊಂಡೆ ಅಷ್ಟೇ ಅಲ್ಲ. ನಾನು ಹೇಳ್ದೆ ಅಂತ ಇವಳು ಕುಂಕುಮ ಮತ್ತೆ ಅರ್ಶಿನ ತಗೊಂಡ್ಬಂದವಳೆ, ಜಸ್ಟ್ because ನಾನು ಹೇಳ್ದೆ ಅಂತ.
ಅಣ್ಣಂದಿರ್ ಮಾತನ್ನ ಪಾಲಿಸ್ಬೇಕಂತಾರ.
ಓಹೋ, ನಾನು ಪೇಮೆಂಟ್ ಎಲ್ಲಿ ಮಾಡೋದು ಫಸ್ಟ್ ಇದಾಗಲಿ ಗೊತ್ತಾಗುತ್ತೆ.
ಹಿಡ್ಕೊಳ್ಳ ಇದನ್ನ. ಅದೇ ಕುತ್ಕೊಳ್ರು ಅಂದ್ರೆ ಕುತ್ಕೊಳ್ಳಲ್ಲ.
ಬಾರಾ.
ಕಣಿಜನ ಜೋಬಲ್ಲಿ ಏನಾದರೂ ಕೈಯಲ್ಲಿ ಕಣಿ.
ಇಲ್ಲೇ ಐತಲ್ಲ.
ಏ ಸೂಪರ್ ಸೂಪರ್. ಹೆಂಗೆ ಓಪನ್ ಮಾಡೋದನ್ನ
ಈಗಾಗಲೇ ಕಟ್ಬಿಟ್ಟಾ?
ಹೋಯ್ತಾ? ಆಗಲೇ ಕಟ್ಬಿಟ್ಟವಳೆ.
ಕಟ್ಟಿಲ್ಲ ನಾನು ಇನ್ನು.
ಕೈ ಕಟ್ಟಬೇಕು SAGARIKA.
ನೀನ್ ಕಾಲು ಕಟ್ತಾರ?
ನೀನ್ ಕಟ್ಸ್ಕೊಂಡ?
ನಾನಾ? ಇನ್ನೂ ಇಲ್ಲ, ನಾನು ಲಾಸ್ಟಲ್ಲಿ.
ಓ, ನೆಕ್ಸ್ಟ್ ಕ್ಯಾಂಡಿಡೇಟು, ನೆಕ್ಸ್ಟ್ ಕ್ಯಾಂಡಿಡೇಟು.
ಇಲ್ಲ, ನಾನು ಲಾಸ್ಟಲ್ಲಿ.
ಅವ್ನು ಏನಕ್ಕೆ ಹೇಳಿ ಲಾಸ್ಟ್ ಅಂತ ಇರೋದು ಯಾರ್ಯಾರು ಎಷ್ಟು ಎಷ್ಟು ಕೊಡ್ತಾರೆ ಅಂತ ನೋಡ್ಕೊಳ್ಳೋದು.
ಇಲ್ಲ ಇಲ್ಲ, ನಾನು ಲಾಸ್ಟಲ್ಲಿ.
ಅವ್ರದ್ದೆಲ್ಲ ಒಂದ್ ಒಟ್ಟಿಗೆ ನೀನ್ ಕೊಡ್ತೀಯಲ್ಲ.
ಏನಂದೆ SAGARIKA?
ಕಚ್ಕೊಬಿಟ್ಟಿದೆ ಅಣ್ಣ ಅಂದೆ.
ಅಣ್ಣ, ನಾ ಇನ್ನ ಕಟ್ಟೇ ಇಲ್ಲ ಅಣ್ಣ.
ಅಣ್ಣ ಅಲ್ಲ, ಹಣ. ಬಾಯಲ್ಲಿ ಅಣ್ಣ ಬರ್ತಾ ಇಲ್ಲ, ಹಾ ಬರ್ತೈತೆ. ಹಾ, ಮೊದಲನೇ ರಾಖಿ ಕಟ್ತಾ ಇದ್ದಳು.
ಹ್ಯಾಪಿ Thank you so.
ಬಂದ್ಬಿಡು ಬಂದ್ಬಿಡು ಬಂದ್ಬಿಡು. ಕೊಟ್ಬಿಟ್ಟ ಕೊಟ್ಬಿಟ್ಟು.
ಬಾ ಬಾ ಬಾ.
ನಾ ಆಮೇಲೆ ಕಟ್ಸ್ಕೊಂಡು
ಹೆಂಗೆ ನಾವು ಕೊಟ್ಟಿದ್ದು ಕೈಗೆ?
ಅವ್ನ್ ಮಾಡ್ತಾನ ಬಾ.
ದೊಡ್ಡಪ್ಪ, ಇವಾಗ ಕಾಶಿಲ್ಲ, ಆಮೇಲೆ
ಆದ್ರೆ ಪ್ರೂಫ್ ಇರುತ್ತೆ, ವಿಡಿಯೋ ಪ್ರೂಫ್ ಇರುತ್ತೆ, ನೀನ್ ಆಮೇಲೆ ಕೊಡ್ಬೇಕು.
ಆಮೇಲೆ ಕೊಡ್ಬೇಕು. ನೋಡು, ದಾಹ ಆದಾಗ ನೀರು ಕುಡ್ದಾಗ ಒಂದು ಅರ್ಥ ಇರುತ್ತೆ.
ನನಗೆ ಅವಾಗ ಅವಾಗೂ ದಾಹ ಆಗುತ್ತೆ. ಅಲ್ಲಿ ಎತ್ಕೊಂಡೋದ್ರು.
ದೊಡ್ಡಪ್ಪ ಗೈಸ್, ಇದ್ರ ಹೆಸರು ಲಾವಂಚ ಅಂತೆ. ದೇವ್ರದ ಅಭಿಷೇಕ ಆದಮೇಲೆ ವಿಗ್ರಹ ತೊಳೆಯೋದಕ್ಕೆ ಇದನ್ನ ಬಳಸ್ತಾರಂತೆ. ಈ ಕಡೆ ಎಲ್ಲ ಮಾರ್ಕೆಟಿಂಗ್ ಇದೇ ಥರ ಆಗುತ್ತೆ ಅನಿಸುತ್ತೆ. ಒಂದು ಇಲ್ಲಿ ತಗೊಂಡು ಹೋಗ್ತಾರಲ್ಲ ಒಲಿ ಬ್ಯಾಗು, ಅದು ಬಿಟ್ಟರೆ ಈ ಕಡೆ ಗಾಡೀಲಿ ಇದೆಯಲ್ಲ ಆ ಥರನೇ ಈ ಕಡೆ ಎಲ್ಲ ಮಾರ್ಕೆಟಿಂಗ್ ವರ್ಕ್ ಆಗುತ್ತೆ ಅನಿಸುತ್ತೆ. Because ಇದು ಸಿಟಿಗೆ ಅಷ್ಟು ಟಚ್ಚಲ್ಲಿಲ್ಲ.
ಮತ್ತೆ ಆಯ್ತು, ನೀನು ಕಷ್ಟ ಮಾಡ್ತೀನಿ, ಅವಳಿಗೆ ಕೊಡ್ಬೇಕಾಗಿರೋದು ಮುಗಿಸಿ.
ಕೊಡೋದ್ರಲ್ಲಿ 50% ನಿಂಗೆ ಕೊಡ್ತೀನಿ, ಪೂರ್ತಿ
50% ಎಲ್ಲ ಬೇಡ, ಕೊಡೋದಷ್ಟು ಕೊಡಬೇಕು.
ಫಸ್ಟ್ ರಾಖಿ ಕಟ್ತೀನಿ, ಆಮೇಲೆ ನೋಡ್ಕೊಂಡು. ಗೈಸ್, ಕೊನೆಗೂ ಎಲ್ಲರೂ ಕಟ್ತಾರೆ ರಾಖಿ. ನನಗೂ ರಾಖಿ ಕಟ್ತಾ ಇದ್ದಾಳೆ ನೋಡಿ ಗೈಸ್. ಇದು ಫಸ್ಟ್ ಈ ಕಡೆ ತೋರಿಸು ಬಾ, ಹೆಂಗೈತೆ ರಾಖಿ ಅಂದ್ಬಿಟ್ಟು. ಹೆಂಗೆ ಡಿಸೈನ್ ಡಿಸೈನ್ ಇದೆ ನೋಡಿ ಗೈಸ್. ಈ ಕಡೆ ಒಂದು ಕಲರು, ಇಲ್ಲೊಂದು ಕಲರು, ಎಲ್ಲ ಯಾವುದಾದ್ರು ಶೈನಿಂಗ್ ಶೈನಿಂಗ್ ಹಾಕ್ತಾರಲ್ಲ,
ಪ್ರೀತಿಯಿಂದ ನಾನೇ ರೆಡಿ ಮಾಡಿದ್ದು, ಗೊತ್ತಿಲ್ವಾ ಅದು?
ಪೇಪರ್ ಎಲ್ಲ ಇತ್ತು ಇಲ್ಲಿ.
ನಾನೇ ರೆಡಿ ಮಾಡಿ ಪೇಪರಲ್ಲಿ.
ಟೈಟಾಗಿ ಹಾಕಿದ್ರೆ.
ಪ್ಯಾಕ್ ಬೇರೆ ಮಾಡ್ಬಿಟ್ಟಿದ್ದಾಳೆ.
ಓ, ಪ್ಯಾಕ್ ಬೇರೆ ಆಗೈತೆ.
ಓ, ಪ್ಯಾಕು ಮಾಡಿಸ್ಬಿಟ್ಟಿದ್ದಾಳೆ. ನೀನು ಪ್ಯಾಕ್ ಮಾಡಿದ್ದು? ಎಷ್ಟಾಯ್ತು ಕಾಸ್ಟ್ ಎಲ್ಲ? ಎಷ್ಟಾಯ್ತು ಹೇಳು?
ಅದು
ಹ್ಞೂ
15 ರೂಪಾಯಿ.
50 ರುಪೀಸ್.
ಗೊತ್ತಾ?
ಕೈ ನೋಡಿ, ಕೈ ನೋಡಿ.
ಹ್ಯಾಪಿ ರಕ್ಷಾಬಂಧನ್, ಹ್ಯಾಪಿ ರಕ್ಷಾಬಂಧನ್.
ಕುಂಕುಮ ಇತ್ತ, ಸ್ವೀಟ್ ತಿನ್ನಿಸ್ತಾ, ಕುಂಕುಮ ಇತ್ತ, ಸ್ವೀಟ್ ತಿನ್ನಿಸ್ತಾ.
ಹೌದು, ಕುಂಕುಮ ಆಯ್ತಾ? ಸ್ವೀಟ್ ಅನ್ನಿಸ್ತಾ? ಹಾಂ, ಪ್ರೊಸೆಸ್ ಕರೆಕ್ಟಾಗಿ ಮಾಡಿದ್ರೆ ಪೇಮೆಂಟ್ ಕರೆಕ್ಟಾಗಿ ಬರುತ್ತೆ.
ಅರ್ಧ ಸರಿ ಆಯ್ತು.
70% ಕಟ್ಟು,
ಹಣೆ ಕುಂಕುಮ ಹಾಕಿದಾಳ?
ಇಲ್ಲ,
ಇಲ್ಲ, ಸುಮ್ಮನೆ ರಾಖಿ.
ಸ್ವೀಟ್ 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 ಎಲ್ಲಿ?
ಅದು ಇಲ್ಲೆಲ್ಲ ಕಟ್ಟಾಗುತ್ತೆ ಅಂದ್ರು ಹಂಗೆ ಅಜ್ಜಿ ಮಾಡಬೇಡ.
ನೋಡಿ ಗೈಸ್, ಈ ಕಡೆ ರಾಖಿ ಕಟ್ಟಿದ್ದಾಳೆ, ಪೇಮೆಂಟ್ ಬೇಕು ಅಂತ ಹೇಳಿ ನನ್ನ ಹತ್ರ ಕ್ಯಾಶ್ ಇಲ್ಲ ಅಂತ ಹೇಳ್ತಾ ಇದೀನಿ.
Online transaction is acceptable.
Okay, so online payment ಮಾಡಬೇಕು. ಸೊ ಎಲ್ಲರೂ ಪೇಮೆಂಟ್ ಮಾಡಿದ್ಮೇಲೆ ಕೊನೆಗೆ ನಾನು ಪೇಮೆಂಟ್ ಮಾಡ್ತೀನಿ.
ಆಗಿದೆ ಆಲ್ರೆಡಿ ಇಬ್ರದ್ದು ಪೇಮೆಂಟ್. ಆನ್ಲೈನ್ ತೋರ್ಸ್ಲಾ?
ಮೂರ್ ಜನದು
ಯಾರು ಪೇ ಮಾಡಿದ್ದು? 3 ಜನ ಆನ್ಲೈನ್ ಪೇಮೆಂಟ್ ಮಾಡೋರಾ?
ಮೂರ್ ಜನದ ಆಯ್ತು. ಇದು 1 2, ಇದು ಆನ್ಲೈನ್ ಪೇಮೆಂಟ್, ಇದು ಎರಡು ಕ್ಯಾಶ್.
ನೀನು ಯಾವಾಗ ಮಾಡ್ದು?
ಕೊಡ ಕೊಡ, ತೋರ್ಸ್ತೀನಿ, ಪ್ರೂಫ್ ತೋರ್ಸ್ಲಾ?
ಇವತ್ತು ಮಾಡ್ದ?
ಇರ್ಲಿಲ್ಲ, ಮಾನ ಮರ್ಯಾದೆ ಕಳ್ದ್ಬಿಡ್ತಾಳೆ.
ಇವತ್ತಾ?
500 ರೂಪಾಯಿ 2 0 ಇಲ್ಲ ಅಷ್ಟೇ.
ಸಾಕ್ಬಿಡು ಸಾಕ್ಬಿಡು, ಪೇಮೆಂಟ್ ಅಷ್ಟೇ ನಾನು ಮಾಡ್ತೀನಿ ಬಾಯ್.
70% ಕಟ್ಟು ಅದ್ರಲ್ಲಿ.
ಏನಿಲ್ಲ,
ಸರ್, ಇವಂದು ನಂದು ಅಗ್ರಿಮೆಂಟ್ ಆಗೈತೆ. ಅಗ್ರಿಮೆಂಟ್ ಎಲ್ಲ ಸ್ವಲ್ಪ ಸಾರ್ಟ್ ಔಟ್ ಮಾಡ್ಕೊಂಡು ಆಮೇಲೆ ಸಂಜೆ
ಏ ಯಾವ್ದು ಅಗ್ರಿಮೆಂಟ್ ಇಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ದುಡಿತಾನೆ, ಒಂದ್ ತಂಗಿಗೆ ಇದ್ ಕೊಡಕ್ಕಾಗಲ್ಲ, ವೇಸ್ಟ್ ಅಣ್ಣ.
ನೋಡಿ. ಈ ಥರ ಯಾವುದೋ ಶೈನಿಂಗ್ ಶೈನಿಂಗ್ ಆಗ ಎಲ್ಲ ಸ್ಪ್ಲಿಟ್ ಆಗ್ತೈತೆ.
ಏನೋ ಒಂದ್ ಕಟ್ಟಿದೀನಿ ತಾನೆ ನನ್ ಪ್ರೀತಿಯಿಂದ, ನೀನು ಪ್ರೀತಿಯಿಂದ ಕೊಡು.
ಇದೆಲ್ಲ ಕಟ್ಟು
ಪ್ರೀತಿನ 1 ರೂಪಾಯಿ ಕೊಟ್ರು.
ಹಾ ಅಲ್ವಾ, ಪ್ರೀತಿಯಿಂದ 1 ರೂಪಾಯಿ ಕೊಟ್ಟರು ನಡೆಯುತ್ತೆ ತಾನೆ.
ಇಸ್ಕೊಬೇಕು.
ನಾನ್ ಪ್ರೀತಿಯಿಂದ ರಾಖಿನೇ ಕಟ್ದೆಲ್ಲ ಇರ್ಬೋದಿತ್ತಲ್ಲ.
ಅದ್ರಲ್ಲಿ ಪ್ರೀತಿ ಹೆಂಗ್ ಬಂತಿದ್ದು? ವ್ಯವಹಾರ ಆಗೋಯ್ತಿದ್ದು. ಸರಿ, ನಿಂಗೆ ಪ್ರೀತಿಯಿಂದ ಏನೋ ಕೊಡ್ತೀನಿ, don't worry ಆಯ್ತಾ? End of the day, end of the day ನಿಂಗೆ
ಏನೇನೋ ಕೊಡ್ಬೇಡ ಆಮೇಲೆ, ಏನ್ ಆಮೇಲೆ ಹಂಗೆ ಮರ್ತೊಂಟೋದ್ರೆ, ನಾನ್ ಮರ್ತೋದ್ರೆ
ನೀನ್ ಎಲ್ಲಿ ಮರ್ತೋಗ್ತೀಯಾ ನೋಡಿ. ಇವಾಗಲೇ ಹಿಂಗೆ ಹಿಡ್ಕಂತ ಇದೆಯಾ, ಹೋಗೋಕ್ ಮುಂಚೆ ಕರೆಕ್ಟಾಗಿ ಇಸ್ಕೊಂಡೇ ಹೋಗ್ತೀಯಾ, don't worry okay.
Promise?
And ಪ್ರಾಮಿಸ್ ಗೀಮಿಸ್ ಎಲ್ಲ ಪ್ರಾಮಿಸ್. ಗೈಸ್, ನಾಷ್ಟ ಟೈಮ್ಗೆ ಫ್ಯಾಮಿಲಿ ಎಲ್ಲ ಒಂದು ಕಡೆ ಸೇರಿದ್ದೀವಿ. ಆ್ಯಂಡ್ ನಾಷ್ಟ ಬಂದು ಕೆಂಪಳ್ಳಿಯಿಂದ ಬಂದಿರೋದು.
ಆ ಚಟ್ನಿಗೂ ವಡ ಉಂಟು, ಫಸ್ಟ್ ಕ್ಲಾಸ್.
ಗೈಸ್, ಇವಾಗ ನಾನು ಹೇಳ್ಕೊಂಡು ಹೋಗ್ತಾರ ರಥ ಏನಕ್ಕೆ ಚಿಕ್ಕಪ್ಪ ಮಾಡ್ತಾರೆ ರಥ? ಹಾಂ, ಉತ್ಸವಕ್ಕೆ ಅಂತ ಹೆಸರಲ್ಲೇ ಇದೆ ರಥ ಅಂತ. ಗೈಸ್, ಹಿಸ್ಟ್ರಿಲಿ for the first time Sagarika, first time ಅಲ್ವಾ? ಸೆಕೆಂಡ್ ಟೈಮಾ? ಸೆಕೆಂಡ್ ಟೈಮ್ ಅಲ್ವಾ? ಬಿಡು ಹಂಗಾದ್ರೆ. ಯಾವುದು ಅಪರೂಪಕ್ಕೆ ಒಂದ್ಸತಿ ಮಾಡೋ ಕೆಲಸಗಳಲ್ಲಿ ಇವಾಗ ಸಾಗರಿಕಾ ಮತ್ತೆ ಪಾತ್ರೆ ತೊಳಿತಾ ಇದ್ದಾಳೆ ಗೈಸ್. ಛೇ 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 ಛೇ, ಮಿಸ್ ಆಗೋಯ್ತು, ಮಿಸ್ ಆಗೋಯ್ತು, ಮಿಸ್ ಆಗೋಯ್ತು, ಬಂದಿಲ್ಲ. ಮತ್ತೆ ಏನಾದ್ರು ಟ್ರೈ ಮಾಡ್ಬೋದು ನೋಡೋಣ. ಸೊ ಸಾಗರಿಕಾ ಪಾತ್ರೆನ ಈ ಥರ ತೊಳಿತಾಳೆ. ಸಾಗರಿಕಾ, ಅದೇನು ಏನು ಬರ್ತೈತೆ ಓದ್ ಹಿಂದ್ಗಡೆ?
ಅದು ಅರ್ಧಂಬರ್ಧ ಬರ್ತಿದೆ.
ಕನ್ನಡ ಬರಲ್ಲ ಅಂತ ಆಯ್ತು ನಿಂಗೆ.
ಅರ್ಧಂಬರ್ಧ.
ಆ ತೇರೇನಿದೆ ಅದನ್ನ ಇಷ್ಟೊತ್ತು ತೊಳೆದಿದ್ದಾಯ್ತು. ಇವಾಗ ಇದನ್ನ ದೇವ್ರ ಕುಂಡ್ರಸಕ್ಕೆ ಅಂತ ಅಲಂಕಾರ ಮಾಡಬೇಕು. ಇವಾಗ ಇದು ಅಸೆಂಬಲ್ ಆಗಿದೆ. ಸೊ ಇವಾಗ ಪೂಜೆಗೆ ಅಂತ ಚರ್ಪು ಏನೋ ಹೇಳ್ತಾರೆ ಅದಕ್ಕೆ, ಕಾಯಿ, ಹಲಸಿನಹಣ್ಣು, ಬಾಳೆಹಣ್ಣು ಎಲ್ಲ ಸುಲಿತಾ ಇದ್ದಾರೆ. ಚರ್ಪು ಅಂತಾರೆ, ಚರ್ಪು. ಇಲ್ಲಿ ನೋಡಿ, ಒಂದ್ ಕಡೆ ಬಾಳೆಹಣ್ಣು ಸುಲಿತಾ ಇದ್ದಾರೆ, ಇನ್ನೊಂದ್ ಕಡೆ ನಮ್ಮ ತಾತ ಹಲಸಿನ ಹಣ್ಣು ಸುಲಿತಾ ಇದ್ದಾರೆ, ಈ ಕಡೆ ನಮ್ಮ ಚಿಕ್ಕಮ್ಮ ತೆಂಗಿನ ಸುಲಿತಾ ಇದ್ದಾರೆ. ಇಂಥ ಟೈಮಲ್ಲಿ ಯೂನಿಟಿಗೆ ಒಂದು ಅರ್ಥ ಸಿಗೋದು.
ಸ್ವಲ್ಪ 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 ಸ್ವಲ್ಪ.
ಗೈಸ್, ಎಲ್ಲರೂ ಆ ಕಡೆ ಎಲ್ಲ ಪ್ರಿಪೇರ್ ಮಾಡ್ಕೊಂತ ಇದ್ದಾರೆ. ಇನ್ನು ಈ ಕಡೆ ಹೇಮಂತ್ ಎಲ್ಲ ಇದೆಯಾ? ಹೇಮಂತ ಮಾರ್ಕೆಟಲ್ಲಿ ಇದ್ದಾನೆ, ಪವಿತ್ರ ಬರ್ತಾ ಇದ್ದಾಳೆ. ಸೊ ಇವ್ರು ಕೂಡ ಇಲ್ಲಿಗೆ ಬರಬೇಕಾಗಿತ್ತು. ಏ ಹೇಮಂತ್ ಬರ್ತಾ ಇಲ್ಲ, ಪವಿತ್ರ ಬರ್ತಾ ಇದ್ದಾಳೆ. ಯಾರೋ ಬರ್ತಾ ಇರೋದು ಪವಿ? ವರ್ಷಿತಾ, ಸಂಧ್ಯಾ. ಓ, ಸಂಧ್ಯಾ ಬರ್ತಾ ಇದ್ದಾಳ. ಸರಿ ಸರಿ, ಬಾ, ಆರಾಮಾಗಿ ಬಾ. ಹೌದು, ಎಲ್ಲಿದ್ದೀರಾ ಇವಾಗ? ಹೋಗ್ಲಿ. ಇವ್ರೇ ಮಾತಾಡ್ಕೊಂತವ್ರು. ಗೈಸ್, ಈ ಟೈಮ್ಗೆ ನಮ್ಮ ಮೆಜಾರಿಟಿ ಆಫ್ the family ಬಂದಿದೆ. ಇನ್ನೂ ಒಂದು ಸ್ವಲ್ಪ ಬರಬೇಕು, ಆನ್ the way ಅಲ್ಲಿದ್ದಾರೆ, ಬರ್ತಾರೆ. ಹಾಂ, ರಥ ಕೂಡ ತೇರು ಕೂಡ ಅಲಂಕಾರದಲ್ಲಿ ರೆಡಿಯಾಗಿದೆ. ಓ ಓ ಓ ಓ,
It's okay Kiran, ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಕಟ್ಟಿಸ್ಕೊ.
ನಂಬಕ್ ಹೋಗ್ಬೇಡ, ನಂಬಕ್ ಹೋಗ್ಬೇಡ.
ಹುಷಾರ್ ಕಣೋ.
ನಿನ್ ಕಡೆಲ್ಲ ಎಷ್ಟು ಕೊಟ್ಟೆ?
ಏ, ನಂಗೆ ಬಿಟ್ಟಿಲ್ಲ ಕಣೋ. ದೊಡ್ಡಪ್ಪ ದೊಡ್ಡ
500 ರೂಪಾಯಿ ಕೊಟ್ಟ ಅವನು.
ಏ ಇದು ಕೊಟ್ಟಿಲ್ಲ.
ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಟವನೆ, ನೀನೊಂದು 200 ಆದ್ರೂ ಕೊಡ್ಬೇಕು
ಏ, ನಾನು ಪ್ಲ್ಯಾನ್ ಮಾಡಿ ನಾನು
20 ರೂಪಾಯಿ ಕೊಟ್ರೆ ನಾನು ಇಸ್ಕೊತೀನಿ ಕಣ.
ನೋಡಂಗಂದ್ರೆ ಅವ್ರಿಗೆ ಎಕ್ಸ್ಪೆಕ್ಟೇಷನ್ಸ್ ಇದೆ.
ನೋಡು, 5 ರೂಪಾಯಿ ಮಾರ್ಜಿನ್ ಇಕ್ಕಣಾದ್ರೂ ಹೇಳ್ತಾವಳೆ, ಅಷ್ಟಾದ್ರೂ ಕೊಟ್ಬಿಡು ಹೋಗ್ಲಿ.
ಆಯ್ತು,
ಇದನ್ನ ಹೆಂಗ್ ಹುಡುಕಿದ್ಲು ಗೊತ್ತಾ ಅವಳು?
ಎಲ್ಲಿ
ಇಲ್ಲ ಕಣ.
ಮನೆಯಿಂದ ತಂದಿಲ್ಲ, ಇಲ್ಲಿ ಬಂದು ಇನ್ಸ್ಟೆಂಟಾಗಿ ಪ್ಲ್ಯಾನ್ ಮಾಡ್ಬಿಟ್ಟು ತಗೊಂಡು ಬಂದಿರೋದು ಇದು.
ಮತ್ತೆ? ಒಳ್ಳೆ ಕಲೆಕ್ಷನ್.
ಎಲ್ಲರೂ ಜೊತೆಲೇ ಇರ್ತಾರೆ, ಒಬ್ಬೊಬ್ರ ಹತ್ರ 100 100 ಕಿತ್ಕೊಂಡ್ರು ಅಷ್ಟೇ ಆಗೋಗುತ್ತೆ.
ನೀನು ಎಷ್ಟು ಕೊಟ್ಟೆ ನಿಜ ಹೇಳು?
ನಾನು ಕೊಟ್ಟೆ ಇಲ್ಲ, ಕೊಟ್ಟಿಲ್ಲ ಕಣ.
ಹಾಂ, ಎಷ್ಟು ಕೊಟ್ಟೆ ನಿಜ ಹೇಳು, ಎಷ್ಟು ಕೊಟ್ಟು?
ಹಿತೈಷ್ 50 ರೂಪಾಯಿ ಕೊಟ್ಟ ಪೂಜನ್ನು
ನಾನು
50 ರೂಪಾಯಿ ಕೊಟ್ರೆ
ಮತ್ತೆ
ಕೊಟ್ಟಿರ್ಲಿಲ್ಲ, ಎಲ್ಲಾರ ಮುಂದೆ ಅವಮಾನ ಮಾಡ್ಬಿಡ್ತದೆ ಅನ್ಬಿಟ್ಟು
ಓ, ಹಂಗಂದ್ರೆ ಎಲ್ಲಾರ ಮುಂದೆ ಕೊಡೋಣ.
ವಿಡಿಯೋ ಪ್ರೂಫ್ ಇದೆಯಲ್ಲ.
ಆಶೀರ್ವಾದ ತಗೊಳ್ಳಿ, ಆಶೀರ್ವಾದ.
ಓ
100 ರೂಪಾಯಿ ಏಳೇ ಶಾಕ. ಎಷ್ಟು ರೂಪಾಯಿ ಕೊಟ್ಟ ಹೋಗ್ಲಿ?
100 ರೂಪಾಯಿ. Proof proof.
ಮುಟ್ ಚೆಕ್ ಮಾಡ್ಕೊಂಡು.
ಅದೇ 100 ರೂಪಾಯಿ. Thank you so much. Happy Raksha Bandhan.
ಒಳ್ಳೇದಾಗ್ಲಿ, ಹೋಗು ಹೋಗು.
ಕಾಸು ಕೊಟ್ರೆ ಹ್ಯಾಪಿ ರಕ್ಷಾಬಂಧನ್ ಅಲ್ಲ.
ಏ ಇಲ್ಲ ಅಂದ್ರೆ ಅಲ್ಲಿ ಜೊತೆ.
ನನಗೆ ಈ ರೇಂಜ್ ಎಮೋಷನ್ ಇತ್ತ ನಿಂಗೆ? ಹಾಂ,
ಹ್ಯಾಪಿ ರಕ್ಷಾಬಂಧನ್,
ಎಲ್ಲ ಹಿಂಗೆಲ್ಲ ಡೈಲಾಗ್ ಹೊಡೆದ್ರೆ ವರ್ಕ್ ಆಗೋದು.
ಹ್ಯಾಪಿ ರಕ್ಷಾಬಂಧನ್.
ಅಲ್ಲ, ಎಷ್ಟು ಕೊಟ್ಟೆ ನೀನು ದುಡ್ಡು? ಎಲ್ಲ ದುಡಿತಿದ್ಯಾ? ನಾನಾದ್ರೂ ಫ್ರೀಲಾನ್ಸ್, ನೀನು ಎಷ್ಟು ಕೊಡ್ಬೇಕು ನೀನು?
ಅದೇ ಥು.
ಅಟ್ಲೀಸ್ಟ್ 2000 ಕೊಡು. 20,000 ಇಸ್ಕೊಂತಿದ್ಯೋ ಒಂದು
ಯಾರ ಹತ್ರ
200 ರೂಪಾಯಿ,
ಪ್ರಮೋಷನ್ಗೆ?
ಯಾವ ಹೇಳಿದ್ದು? ಲೇ ಏಯ್, ವಿಡಿಯೋ ಮಾಡ್ತಾ ನಿಜ ಹೇಳಲೇ.
200 ರೂಪಾಯಿ ಕೊಡಕ್ಕಾಗಲ್ವಾ? 200 ರೂಪಾಯಿ ಕೊಡಕ್ಕಾಗಲ್ವಾ? 200 ರೂಪಾಯಿ ಕೊಡಕ್ಕಾಗಲ್ವಾ ನಿನ್ ಕೈಲಿ?
200 ರೂಪಾಯಿ ಎಲ್ಲ ಒಂದು ಲೆಕ್ಕನ?
ಮತ್ತೆ ಒಂದ್ ಲೆಕ್ಕನ
20,000 ಲೋ, 20,000 ಇಸ್ಕೊಂತಿದ್ಯಾ ಒಂದು ಪ್ರಮೋಷನ್? ಒಂದು 20 ರೂಪಾಯಿ ಕೊಡೋಕ್ಕಾಗಲ್ವೇನೋ?
ಲೇ ನೀನು ಅಜ್ಜಿ, ವಿಡಿಯೋ ಮಾಡ್ತಾ ಇದೀನಿ, ನಿಜ ಹೇಳು. ಇವಾಗ ನಾನು ಕಟ್ ಮಾಡಕ್ ಹೋಗಲ್ಲ, ನಿಜ ಹೇಳು.
20,000.
ಏಯ್ ನಿಜ ಹೇಳಲೇ, ಎಷ್ಟು ಇಸ್ಕೊಂಡಿದ್ದೀನಿ ನಿಜ ಹೇಳಲೇ. ಎಲ್ಲ ಅದನ್ನ ನಂಬಿಡ್ತಾರೆ, ನಿಜ ಹೇಳು.
ಲೇ, ನಾನು ನಿನ್ನ ಜೊತೆ ಎಷ್ಟು ಸತಿ ಓಡಾಡಿದ್ದೀನಿ, 20,000 ತಾನೇ ಇಸ್ಕೊಳ್ಳೋದು ನೀನು?
ಹಾಂ, ಎಸ್ ಫುಂಚ ಫುಂಚ ಗಾಯ್, ಸುಳ್ಳು ಹೇಳ್ತಾನೆ, ಸುಳ್ಳು ಹೇಳ್ತಾನೆ, ಎಲ್ಲ ಸುಳ್ಳು ಹೇಳ್ತಾನೆ. 20,000 ಯಾರು ಕೊಡ್ತಾರೆ? 20,000 ಪುಡ್ಗೋ ಸಾವಿರ ವ್ಯೂಸ್ಗೆ ಎಲ್ಲ ಸೂಪರ್ ಆಗಿ ಕೊಡ್ತಾರೆ, ಸುಮ್ಮನೆ ಇರ.
ನಿಜ ಹೇಳು.
ಯಾರು ಬಿಟ್ಟಿಲ್ಲ, ಸುಮ್ಮನೆ ಇರ. ಇದೆಷ್ಟನೇ ರಾಖಿ?
6.
ಆರನೇ ರಾಖಿ ಗೈಸ್.
ನಾನು ಎಷ್ಟು ಕೊಡ್ತಾರೆ ಅದನ್ನ ಇಸ್ಕೊಳ್ಳೋ.
ಹಾಂ ಕರೆಕ್ಟ್ ಅಲ್ಲ, ಅದನ್ನ ರೆಕಾರ್ಡ್ ಮಾಡಬೇಕು.
ಕಟ್ಟಿಸ್ಕೊಂತ ಇಲ್ವಾ?
ಕಟ್ತಾ ಇಲ್ವಾ?
500 ರೂಪಾಯಿ ಇಸ್ಕೊಳ್ಳು.
ಯಾರ ಹತ್ರ?
ಅವ್ರಪ್ಪ ಹತ್ರ.
ಹಾಂ,
ಕೊಡಿ.
ಏಯ್ ಹೋಗೆ.
ನೀನ್ ತಮ್ಮನೇ 100 ರೂಪಾಯಿ ಕೊಟ್ಟು ನೀನ್ ಆಮೇಲೆ ಬರೀ ಮೋಸ ಇದೆ.
ಆಯ್ತು, ಆಮೇಲೆ ಕೊಡ್ತೀನಿ ನಾನು. ಆಮೇಲೆ ಕೊಡ್ತೀನಿ ನಾನು.
ನಾನೇನು ಗ್ರಾನಿ ಇಸ್ಕೊಡಕ್ಕಾಗತ್ತಾ?
ಕೆಲ್ಸಕ್ಕೆ ಹೋಗ್ತಾ ಇದೀಯ ತಾನೇ ನೀನು?
ಹೋಗ್ತಾ ಇಲ್ಲ, ಕೆಲಸ ಬಿಟ್ಬಿಟ್ಟಿದ್ದೀನಿ.
ತಂಗಿಗೆ ಒಂದ್
ಲೇ,
ಕೆಲಸ ಏನು ದೊಡ್ಡ ಕೆಲಸನಾ?
ನೋಡ್ ಪಾಪ, ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಹಂಗಿದ್ರು ನೋಡು ಕೊಡೆ.
ನಾಷ್ಟ ಕೊಡು.
ಗೈಸ್ ಮೀಟ್ ಕಿರಣ್, ನಮ್ಮ ಕಸಿನ್.
ಲೇ, ಎರಡು ಒಟ್ಟಿಗೆ ಆಗ್ತಿದೆಯಲ್ಲ, ಪಲಾವ್ ಸಪ್ರೇಟ್ ಇದು ಸಪ್ರೇಟ್ ಹಾಕೋದಲ್ವ ನೀನು?
ನೀನು ಅದು ಏಯ್ ಇಷ್ಟೊತ್ತು ಏ ಗೈಸ್, ನಾನು ಅದನ್ನೇ ಹೇಳ್ತಾ ಇದ್ದೆ, ನೋಡಿದ್ರೆ ಎರಡು ಮಿಕ್ಸ್ ಮಾಡ್ಕೊಂಡು ತಿಂತೀನಿ ಅಂತ ಹೇಳ್ತಾ ಇದ್ದ.
ಲೋ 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 ಲೋ, ಮರ್ಯಾದೆ ತೆಗಿಬೇಡ ಗುಂಡು, ನೀನೇ ತಾನೇ ಹೇಳಿದ್ದು.
ನಾನು ಹೇಳ್ದೆ. Guys, we have another set of family from Kempalli. So ಇವಾಗ ಪೂಜೆ ಸ್ಟಾರ್ಟ್ ಆಗ್ತಿದೆ ಗೈಸ್. ನೋಡಿ ಗೈಸ್, ಹಾಕಿ ಒಂದು 2 ಅವರ್ ಆಗಿಲ್ಲ, ಆಗ್ಲೇ ಕಿತ್ತೋಗೈತೆ. ನಂದೇನಾಗೈತೆ, ನಂದು ಹೋಗ್ತೈತೆ, ಹೋಗೋ ಸ್ಟೇಜಲ್ಲಿ ಐತೆ, ಒಂದು ಆಲ್ರೆಡಿ ಹೋಗ್ಬಿಟ್ಟಿದೆ. ಇವನೇನು ಬಟ್ಟೆನೂ ಹಾಕೊಂಡಿಲ್ಲ, ಅದಕ್ಕೆ ಯಾವುದೋ ವೀಕ್ ಐಟಮ್.
ಬಟ್ಟೆ
ಆ ಬಟ್ಟೆ ಅಂದರೆ ಹಂಗಲ್ಲ, ಫುಲ್ ತೊಳ್ದೇನು ಹಾಕೊಂಡಿಲ್ಲ ಅಂತ ಹೇಳೋಕೆ ಬಂದೆ. ಪಾಪ ವೀಕ್ ಆಗಿದೆ ಗೈಸ್ ಈ ರಾಖಿ. ಎಲ್ಲೋದ್ಲು SAGARIKA? ಹೌದು, ಇಂಥ ಟೈಮಲ್ಲಿ ಕಾಣಿಸೋದೇ ಇಲ್ಲ.
ಒಳಗಡೆ ಇರ್ಬೇಕು. ತಗ,
ನೀವು ಕೊಟ್ಟಲ್ಲ ಕಾಸು ಸ್ಪಾನ್ಸರ್ ಬೈ ಕಿರಣ್.
ಅದನ್ನು ಯಾಕೆ ಹಾಕ್ತಿದೀಯ?
ಗೈಸ್, ಈ ಗ್ಯಾಪಲ್ಲೇ ನಮ್ಮ ಮಾವನು ಬಂದಿದ್ದಾರೆ. ಎಲ್ಲ ಆಗ್ತಿದೆ ಆಗ್ತಿದೆ, ಹೋಗಿ ಬನ್ನಿ ಹೋಗಿ ಬನ್ನಿ. ಸೊ ಮಾವ ಬಂದಿದ್ದಾರೆ ಅಂದರೆ ಮಾವನ ಜೊತೆ ಕೆಲವರು ಬಂದಿರ್ತಾರೆ. ಬಂದೆ ಬಂದೆ, ಅದಕ್ಕೆ ಬಂದೆ. ಸೊ ನೋಡ್ಬಿಟ್ಟು ಅವಳು. ಸಂಜೆ ಕೂಡ ಬಂದಿದ್ದಾಳೆ. ಅವಳೇನೋ ಇವಾಗ ರೆಡಿ ಆಗ್ತಾವಳೆ. ನಮ್ಮ ಮುಂದೆ ಬರೋಕೆ ಮುಂಚೆ ಸ್ವಲ್ಪ ರೆಡಿ ಆಗ್ಬಿಟ್ಟೆ ಬರ್ತಾಳೆ ಹೇಳು.
ನಾನು ನನ್ನ ಔಟ್ಫಿಟ್.
ಔಟ್ಫಿಟ್ಟಾ? ಯಾರು ಒಳಗಡೆ? ಓ, ಕ್ಲಾಸ್ಮೇಟ್. I,
ಇದು ನಂದು, ಅಂದ್ರೆ ನಂದು ನಂದನ.
ಏನು ನಿಂದು? ಏನು ವ್ಲಾಗ್ ಮಾಡ್ತಾ ಇದೀಯ ಇವತ್ತಾ?
ಎಸ್.
ಅದಕ್ಕೆ ಹಿಂಗೆ ರೆಡಿ ಆಗಿದೆಯಾ?
ಹಲೋ, ದೇವಸ್ಥಾನಕ್ಕೆಲ್ಲ ಹಿಂಗೆ ಬರುತ್ತೆ.
ಏನು ಹಿಂಗ ವೇಲಲ್ಲಿ?
ಹಲೋ, ಇದು ಗೌನ್ ಅಂತಾರೆ, ಬೇಳೆ ಎಲ್ಲ ಹಾಕಲ್ಲ ಇದಕ್ಕೆ.
ಹಾಂ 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 ಹಾಂ.
ಫ್ಯಾಷನ್ ಗೊತ್ತಿರೋನೆ, ಗೊತ್ತಿಲ್ದಿರೋನೆ. ತಿರುಗ್ಲಾ ಒಂದು ಸ್ಲೋ ಮೂಡಿ.
ಯಾರಿಗೆ ಹೇಳ್ತಾ ಇದೆಯಾ?
ನಾನು ನಿನಗೆ ಹೇಳ್ತಾ ಇರೋದು, ಹಂಗೆ ವಿಡಿಯೋದಲ್ಲಿ ಇಡಿ, ಆಮೇಲೆ ನಾನು ಕಟ್ ಮಾಡ್ಕೊತೀನಿ.
ಯಾವುದು ಸಾಂಗು?
ಜೇನ ಟಡಡಂಟ ಜೇನ ಟಡಡಂಟ ಡೆಂಡ ಡೆಂಡ ಡೆಂಡ.
ಹಾಂ, ಸಾಕು ಸಾಕು.
ನನ್ನನ್ನೇ ಕಂಟೆಂಟ್ ಆಗಿ ಯೂಸ್ ಮಾಡ್ಕೊಳ್ಳೋ ತೇಜಸ್ನ ನೀವೆಲ್ಲ ತೇಜಸ್ ಕೊಡ್ಸು ಅಂತೀರ ಟ್ರೈಪಾಡು.
ನೋಡ್ದ ನೋಡ್ದ ವಿಡಿಯೋ ನೋಡ್ದ?
ಅದೇನ್ ಗೊತ್ತಾಗಿರೋದು, ನೀವೆಲ್ಲ ತುಂಬಾ ತಪ್ಪಾಗಿ ಯೋಚನೆ ಮಾಡ್ತಾ ಇದ್ದೀರಾ.
ಹ್ಞೂ,
ಆಕ್ಚುಲಿ ನಾನ್ ಅಮಾಯಕಿ, ಅವನು ಪಾಪಿಷ್ಟ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಇದು.
ಯಾವ ಅರ್ಥ ಆಗ್ತಿರೋದು ಅಲ್ಲ ಪಾಪ, ಜನಕ್ಕೆ ಏನು ಅನ್ಸೈತೋ ಅದು ಮಾಡೋರೆ. ಇವಾಗ ನೀನು ಐಸ್ ಹಾಕೆಲ್ಲ ಹೋಗ್ಬೇಡ, ಹೆಂಗಿದ್ರು ನಾನು ಗೆದ್ದೀನಿ. ಇನ್ನು ಇವತ್ತೇ ಬೇಕೇ ಇಲ್ಲ ಸಂಡೇ ಡಿಕ್ಲೇರ್ ಮಾಡ್ತೀರಾ? ಇವತ್ತೇ ಸಂಡೇ ಅಲ್ವಾ? ಇನ್ನು ಎಷ್ಟು ದಿನ ಬೇಕು? ಇವತ್ತೇ ಡಿಸೈಡ್ ಮಾಡೋಣ ಆಯಿತಾ?
ನನ್ನ ಬಜೆಟ್ ತುಂಬಾ ಕಮ್ಮಿ ಇದೆ, ಈಸ್ಕೊಡ್ತೀನಿ, ಸ್ವಲ್ಪ ಟೈಮ್ ತಗೊಂಡು ಈಸ್ಕೊಡ್ತೀನಿ. ಏನ್ ಮಾಡೋದು, ನನ್ನ ಕಡೆ ನೀವು ಯಾರೂ ಇಲ್ಲ ಅಂತ ನನಗೆ ಮನದಾಳದಿಂದ ದುಃಖ ಆಗಿದೆ.
ನೀನು ವೀಡಿಯೋಲ್ಲ ಹೇಳಿದ್ಯಲ್ಲ ಸೋಲು ನಾನು ಅಕ್ಸೆಪ್ಟ್ ಮಾಡ್ತೀನಿ ಅಂತ, ಅದು ನಿನ್ ತಪ್ಪದು.
ನೆಕ್ಸ್ಟ್ ಲೈನ್ ಹೇಳ್ದೆ, ಅದು ಯಾಕೋ ನೀವೆಲ್ಲ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ, ನೀವೆಲ್ಲ ನನ್ ಸೋಲಕ್ ಬಿಡಲ್ಲ ಅಂತ. ಎನಿವೇಸ್, ನಾನು ಹೆಂಗ್ ಕಾಣ್ತಾ ಇದ್ದೀನಿ ಹೇಳಿ? ಚಂದ ಕಾಣ್ತಾ ಇದ್ದೀನಲ್ಲ?
ಹಾಂ, ಓಕೆ ಓಕೆ. ನಿನ್ನ ವೀಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅಪ್ಪಿ, ನಿನ್ನ ಹೆಸರೇನು? ನಿನ್ನ ಹೆಸರೇನು?
ರುದ್ರೇಶ್.
ವಿಘ್ನೇಶ್, ರುದ್ರೇಶ್.
ರುದ್ರೇಶ್.
ರುದ್ರೇಶ್, ನಾಯಿನ ಓಡಿಸ್ಬೇಕಾ? ನಾಯಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ನೀನು ಎಷ್ಟು ಚೆನ್ನಾಗಿ ನೋಡ್ತಿದ್ದೆ. ಇವನೇ ನನ್ನ ನೋಡ್ತಾವನೆ. ನೋಡು, ಸ್ವಲ್ಪ ನಾಯಿಗೆ ಸ್ವಲ್ಪ ಲವ್ ಕೊಡು, ಅದು ನಿಮಗೆ ಲವ್ ಬ್ಯಾಕ್ ಕೊಡುತ್ತೆ, ಅದು ಚೆನ್ನಾಗಿರುತ್ತೆ. ನೋಡಿ ಹೆಂಗೆ ನೋಡ್ತಾ, ಪ್ರೀತಿಯಿಂದ ನೋಡ್ತೈತೆ ಅದು. ದೇವಸ್ಥಾನದ ಗರ್ಭಗುಡಿಯಲ್ಲಿ ದೇವರಿಗೆ ಅಲಂಕಾರ ಆಗಿದೆ. ಈಗ ಈ ಅಲಂಕಾರ ಮಾಡ್ತಾ ಇರೋ, ಅಂದರೆ ಇದು ಮಾಡ್ತಾ ಹೂವೆಲ್ಲ ಕಟ್ತಾ ಇರೋದು ಈ ಮೂರ್ತಿಗೆ ಅಲಂಕಾರಕ್ಕೆ. ಅಲಂಕಾರ ಎಲ್ಲ ಆದಮೇಲೆ ಈ ಥರ ಕಾಣಿಸುತ್ತೆ. ಇವಾಗ ಇದನ್ನ ಮೆರವಣಿಗೆಗೆ ತಗೊಂಡು ಹೋಗ್ಬೇಕು. ಗೈಸ್, ಫೈನಲಿ ಮೆರವಣಿಗೆಗೆ ಎಲ್ಲ ಸಿದ್ಧತೆಗಳು ಸ್ಟಾರ್ಟ್ ಆಗಿದೆ. ಗೋವಿಂದ ಗೋವಿಂದ.
ಗೋವಿಂದ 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 ಗೋವಿಂದ. ಸೊ ತೇರ್ನ ಎಲ್ಲರೂ ಕಷ್ಟಪಟ್ಟು, ಅಲ್ಲಲ್ಲ ಭಕ್ತಿಯಿಂದ ಇವಾಗ ಅಲ್ಲಿ ತೇರಲ್ಲಿ ಇಟ್ಕೊಂತಿದ್ದಾರೆ.
ಅಲಂಕಾರ ಎಲ್ಲ ಮುಗಿಸಿ ಮೆರವಣಿಗೆ ಅಂತ ಹೋದ್ರೆ ಅದು ಈ ತರ ಇರುತ್ತೆ.
ಇಳ್ಕೊ. ಏನ್ ಹೇಳ್ಬೇಕು? ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ನನ್ನ ಅಕೌಂಟ್ನ ನೋಡಿ ಗೈಸ್, ಪೂಜೆ ಎಲ್ಲ ಮುಗೀತು. ಒಬ್ಬೊಬ್ರೆ ಅವ್ರವ್ರ ಮನೆಗೆ ಅಂತ ಹೋಗ್ತವ್ರೆ. ನಮ್ಮದು ಟೈಮ್ ಮುಗೀತು. Bye bye
bye
bye bye bye bye bye bye. ಸಂಜಾ ಬಾಯ್. ಇವ್ರು ಯಾರು ಸೈಲೆಂಟ್ ಆಗ್ಬಿಟ್ಟವಳೆ, ಅಳ್ತವಳ? ಬಾಯ್ ಬಾಯ್ ಚಿಕ್ಕಪ್ಪ.
ಬಾಯ್ ಬಾಯ್.
ಬಾಯ್. ಹಾಂ, ಬಾಯ್.
ಹೇಳು.
ಫೋನ್ ಪೇನಾ, ಪೇಟಿಎಮ್, ಜಿಪೇನಾ? ನಾನು ಫೋನ್ ಪೇ ಬಳಸಿಲ್ಲ, ಫೋನ್ ಪೇ ಪೇಟಿಎಮ್ ಬಳಸ್ತೀನಿ.
ಆಯ್ತು, ನನ್ನ ಹತ್ರ ಅದು ಇದೆ.
ಹಾಂ, ಇವಾಗ ಹೇಳು ಅಟ್ಲೀಸ್ಟ್.
ಇರು ಇರು, ಏನು ಹೇಳು, ಒಂದು ನಿಮಿಷ, ಒಂದು ನಿಮಿಷ, ಅದು ಕಟ್ ಮಾಡು. ಕೊನೆಗೂ ಕಾಸು ಹಾಕ್ದ ನನ್ನ ರಾಖಿ ಹಬ್ಬದ ವಸೂಲಿ.
ಎಷ್ಟಾಕಿ ನೋಡು ಒಂದ್ಸತಿ.
100 ರುಪೀಸ್.
ಚೆಕ್ ಮಾಡು.
1000 ಬೇಕಿದೇನು?
ಫಸ್ಟ್ ಚೆಕ್ ಮಾಡು.
So please subscribe, like and share the channel. All the best.
ನೋಡಿ ಗೈಸ್, ನನಗೆ ಕಟ್ಟಿರೋ ರಾಖಿ ಕೂಡ ಹೋಯ್ತು, ಆಗೋಯ್ತಿದ್ರು ವ್ಯಾಲಿಡಿಟಿ. ಇದಕ್ಕೆ ಕಾಸು ಕೇಳ್ತಾ ಇದ್ದಾಳೆ.